ನಮಸ್ಕಾರ ಸ್ನೇಹಿತರೆ, ತಮಸೋಮ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾನು ಮಾಘ ಪುರಾಣದ ಹನ್ನೊಂದನೇ ಅಧ್ಯಾಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಈ ಅಧ್ಯಾಯದಲ್ಲಿ ಮಾಘ ಸ್ನಾನದ ವ್ರತ ಮಹಿಮೆಯನ್ನು ವಿವರಿಸಿ ಹೇಳಲಾಗಿದೆ. ದೇವತೆಗಳು ಮಹಾವಿಷ್ಣುವು ಹೇಳಿದುದನ್ನು ಕೇಳಿ ತಮ್ಮ ಅನುಮಾನವನ್ನು ದೂರ ಮಾಡಿಕೊಂಡ್ರು. ಶ್ರೀಹರಿಯು ಮಾತನಾಡಿ, ದೇವತೆಗಳೇ, ವಿಶ್ವಾಮಿತ್ರ ಮುನಿ ಮಾಘ ಸ್ನಾನದಿಂದ ಕಪಿ ರೂಪವನ್ನು ಕಳೆದುಕೊಂಡನೆಂದ ಮೇಲೆ ದೇವೇಂದ್ರನು ಮಾಘ ಸ್ನಾನದಿಂದ ಕತ್ತೆ ಮುಖವನ್ನು ಕಳೆದು ಮೊದಲಿನ ರೂಪವನ್ನು ತಾಳುವುದರಲ್ಲಿ ಸಂದೇಹವಿಲ್ಲ ಅಂತ ತಿಳಿಸಿಕೊಟ್ಟ. ಆದರೂ ನಿಮ್ಮ ಸಂದೇಹ ನೀಗಿಕೊಳ್ಳೋದಕ್ಕೆ ಮಾಘ ಮಾಸದ ಮಹಿಮೆ ಏನೆಂಬುದನ್ನು ನನ್ನ ಬಾಯಿಂದಲೇ ಕೇಳಿ. ಮಾಘ ಮಾಸ ಪವಿತ್ರವಾದ ಮಾಸ. ಈ ಮಾಸದ ಎಲ್ಲ ದಿನಗಳು ಒಳ್ಳೆಯ ದಿನಗಳು. ಮಾಘ ಶುಕ್ಲ ಹುಣ್ಣಿಮೆ ಪುಣ್ಯ ದಿನದಂದು ಮಾಘ ಸ್ನಾನ ಮಾಡುವವರು ಸಕಲ ಪಾಪರಾಶಿಗಳಿಂದ ಮುಕ್ತರಾಗ್ತಾರೆ. ಈ ಸ್ನಾನವನ್ನು ಸೂರ್ಯೋದಯವಾಗುವಾಗ ಮಾಡಬೇಕು. ಬಳಿಕ ಶ್ರೀಹರಿಯ ಪೂಜೆ ಮಾಡಿ ಮಾಘ ಪುರಾಣ ಪಾಲಿಸುವವರು ವಿಷ್ಣು ಲೋಕವನ್ನು ಸೇರ್ತಾರೆ. ಗಂಗಾ ಜಮುನಾ ನದಿಗಳು ಸಂಗಮಿಸುವ ಪ್ರಯಾಗ ಕ್ಷೇತ್ರ ಮಾಘ ಸ್ನಾನಕ್ಕೆ ಅತ್ಯುತ್ತಮ ಸ್ಥಳ. ಪ್ರಯಾಗವನ್ನು ತೀರ್ಥರಾಜ ಅಂತ ಕರೀತಾರೆ. ಸಿತಾಸಿತೆ ಸರಿತೆ ಯತ್ರ ಸಂಗತೆ ಶತ್ರಾಪ್ಲುತಾಸೋ ದಿವಯುತ್ಪತಂತಿ ಎಂದು ಋಗ್ವೇದದ ಋಕ್ಕಿನಲ್ಲಿ ಹೇಳಿರುವಂತೆ ಗಂಗಾ ಯಮುನಾ ಸರಸ್ವತಿಯರ ಸಂಗಮದಲ್ಲಿ ಮಾಘ ಸ್ನಾನ ಮಾಡಿದವರಿಗೆ ಸ್ವರ್ಗ ಮೋಕ್ಷಗಳು ಎರಡೂ ದೊರೆಯುತ್ತವೆ. ಇದು ತ್ರಿವೇಣಿ ಸಂಗಮ ಎನಿಸಿದೆ. ಗಂಗಾ ಯಮುನಾ ಮಧ್ಯಭಾಗವು ಗಾರ್ಹಪತ್ಯಾಗ್ನಿ, ಗಂಗೆಯ ಆಚೆಯ ತೀರ ಅಹವನೀಯಾಗ್ನಿ, ಯಮುನೆಯ ಈಚೆಯ ತೀರ ದಕ್ಷಿಣಾಗ್ನಿ. ಹೀಗೆ ಮೂರು ಅಗ್ನಿಗಳು ಒಂದೆಡೆ ಸನ್ನಿಹಿತವಾಗಿದೆ. ಕಾರಣ, ಒಂದು ದಿನ ಅಲ್ಲಿ ವಾಸ ಮಾಡಿದರೂ ಮೂರು ಅಗ್ನಿಗಳನ್ನು ಪೂಜಿಸಿದ ಫಲ ದೊರೆಯುತ್ತೆ. ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಪ್ರಯಾಗದ ಕುಂಭಮೇಳ ನಡೆಯುತ್ತೆ. ಪ್ರಯಾಗದಲ್ಲಿನ ಮಾಘ ಸ್ನಾನ ಶುಭಕರ. ದ್ವಾದಶ ಮಾಸಗಳಲ್ಲಿ ಮಾಘ ಮಾಸ ಸರ್ವಶ್ರೇಷ್ಠವಾದ ಮಾಸ. ಹೇಗೆಂದರೆ ನದಿಗಳಲ್ಲಿ ಗಂಗಾ ನದಿ, ಶಾಸ್ತ್ರಗಳಲ್ಲಿ ವೇದ, ರಾಜರಲ್ಲಿ ರಾಮ, ಸ್ತ್ರೀಯರಲ್ಲಿ ಲಕ್ಷ್ಮಿ, ವೃಕ್ಷಗಳಲ್ಲಿ ಅಶ್ವತ್ಥ, ತೇಜಸ್ಸಿನಲ್ಲಿ ಸೂರ್ಯ ಇದ್ದಂತೆ ಮಾಸಗಳಲ್ಲಿ ಮಾಘ ಮಾಸ ಅತೀ ಶ್ರೇಷ್ಠವಾದ ಮಾಸ. ಪ್ರಯಾಗವೇ ಅಲ್ಲದೆ ಕೃಷ್ಣವೇಣಿ ನದಿ, ಗೋಕರ್ಣ ಕ್ಷೇತ್ರ, ಕಾವೇರಿ, ನರ್ಮದಾ, ಸರಯು, ತಾಮ್ರಪರ್ಣಿ ಮೊದಲಾದ ತೀರ್ಥಗಳಲ್ಲಿ ನಿತ್ಯ ಸ್ನಾನ ಮಾಡಿ ಪಡೆಯುವ ಫಲವನ್ನೇ ಮಾಘ ಮಾಸದಲ್ಲಿ ಮೂರೇ ದಿನಗಳು ಶ್ರದ್ಧಾ ಭಕ್ತಿಗಳಿಂದ ಸ್ನಾನ ಮಾಡಿ ಫಲ ಪಡಿಬಹುದು.
ಮಾಘ ಸ್ನಾನಾನಂತರ ಸಾಲಿಗ್ರಾಮದಲ್ಲಿರುವ ನನ್ನನ್ನು ಅಭಿಷೇಕ ಮಾಡಿ ಭಕ್ತಿಯಿಂದ ಪೂಜಿಸುವವರಿಗೆ ಪುನರ್ಜನ್ಮವಿರುವುದಿಲ್ಲ, ಅವರು ವೈಕುಂಠವನ್ನು ಪಡೀತಾರೆ. ಮಾಘ ಮಾಸದ ಅಧಿದೇವತೆ ನಾನೇ ಆಗಿದ್ದೀನಿ. ಸ್ನಾನ ಮಾಡಿ ನನ್ನನ್ನು ಪೂಜಿಸುವವರು ನನ್ನ ಸಾನ್ನಿಧ್ಯವನ್ನು ಪಡೀತಾರೆ. ಮಾಘ ಸ್ನಾನ ಮಾಡಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಮಾಘ ಪುರಾಣವನ್ನು ಹೇಳುವವನು ನನಗೆ ಪರಮ ಪ್ರಿಯನಾಗಿ ಪರಮ ಶ್ರೋತ್ರಿಯನೆನಿಸಿಕೊಳ್ತಾನೆ. ತಪ್ಪದೇ ನನ್ನನ್ನು ಸೇರಿ ಸುಖಿಸ್ತಾನೆ. ಮಾಘ ಮಾಸದಲ್ಲಿ ನಾನು ವಾಸವಾಗಿರುವ ಸಾಲಿಗ್ರಾಮದ ಬಳಿ ದೀಪ ಬೆಳಗುವವನು ಉತ್ತಮ ಜ್ಞಾನವನ್ನು ಪಡೆದು ಅಂತ್ಯದಲ್ಲಿ ನನ್ನನ್ನು ಸೇರ್ತಾನೆ. ದೇವತೆಗಳೇ, ನಾನು ನಿಮಗೆ ಮಾಘ ಮಾಸದ ಮಹಿಮೆಯನ್ನು ಹೇಳಿದ್ದೀನಿ, ಇನ್ನೂ ಅನುಮಾನ ಬೇಡ. ಮಾಘ ಸ್ನಾನ ಪವಿತ್ರ, ಅಘನಾಶಕ. ನೀವು ಈಗಿಂದೀಗಲೇ ಪದ್ಮ ಪರ್ವತಕ್ಕೆ ಹೋಗಿ ಅಲ್ಲಿ ಗುಹೆಯಲ್ಲಿ ಕತ್ತೆ ಮುಖದ ಇಂದ್ರನನ್ನ ಕಂಡು ಅವನಿಗೆ ಮಾಘ ವ್ರತದ ಮಹಿಮೆಯನ್ನು ಹೇಳಿ ಬೇಗನೆ ತುಂಗಭದ್ರಾ ನದಿಯ ಜಲದಲ್ಲಿ ಮಾಘ ಸ್ನಾನ ಮಾಡಿಸಿ ಉತ್ತಮ ರೂಪವನ್ನು ಕೊಡಿಸಿ ಅಂತ ಶ್ರೀಹರಿ ದೇವತೆಗಳಿಗೆ ವಿವರವಾಗಿ ಎಲ್ಲವನ್ನ ತಿಳಿಸಿ ಹೇಳಿ ಅಂತರ್ಧಾನನಾದ. ಶ್ರೀಹರಿಯು ಹೇಳಿದಂತೆ ದೇವತೆಗಳು ಬೇಗನೆ ಪದ್ಮ ಪರ್ವತದತ್ತ ಹೆಜ್ಜೆ ಹಾಕಿದ್ರು. ಕ್ಷಿಪ್ರದಲ್ಲೇ ಪದ್ಮ ಪರ್ವತವನ್ನು ತಲುಪಿ ಇಂದ್ರನಿಗಾಗಿ ಹುಡುಕಾಡತೊಡಗಿದರು. ಹಾಗೆ ಹುಡುಕಾಡ್ತಿರ್ಬೇಕಾದ್ರೆ ಅವರಿಗೆ ಒಂದು ದೊಡ್ಡ ಪ್ರಾಣಿ ಕಾಣಿಸ್ತು. ಅದು ವಿಕಾರವಾಗಿತ್ತು. ಅದರ ಶರೀರ ದೊಡ್ಡದಾಗಿತ್ತು. ಅದಕ್ಕೊಂದು ಸಣ್ಣ ಬಾಲ ಇತ್ತು. ಅದರ ಕಣ್ಣುಗಳು ಪಾದಗಳು ಪುಟ್ಟದಾಗಿದ್ವು. ಅದು ಗುಡುಗಿನ ಧ್ವನಿ ಮಾಡಿದುದನ್ನು ಕಂಡು ದೇವತೆಗಳು ಇವನ್ಯಾರೋ ರಾಕ್ಷಸ ಇರಬೇಕು ಅಂತ ಅಂದ್ಕೊಂಡ್ರು. ಕ್ರಮೇಣ ಅದೊಂದು ಪ್ರಾಣಿ ಅನ್ನೋದು ಅವರ ಅರಿವಿಗೆ ಬಂತು. ದೇವತೆಗಳು ಆ ಪ್ರಾಣಿಯನ್ನ ಗಿಡದ ಬಳ್ಳಿಗಳಿಂದ ಕಟ್ಟ ಹೋದರು. ಆಗಲಿಲ್ಲ. ಕಡೆಗೆ ತುಂಗಭದ್ರಾ ನದಿಯ ಜಲದಿಂದ ಸ್ನಾನ ಮಾಡಿಸಿದ್ರು. ಆಗ ಮಾಘ ಮಾಸ. ಮಾಘ ಸ್ನಾನದ ಫಲವಾಗಿ ಪ್ರಾಣಿಯು ತನ್ನ ವಿಕಾರವಾದ ಶರೀರವನ್ನು ಕಳೆದುಕೊಂಡು ದಿವ್ಯಾಲಂಕೃತ ಹೆಂಗಸಿನ ರೂಪ ತಾಳ್ತು. ತನ್ನ ಕುರೂಪ ಹೋದುದಕ್ಕೆ ಅವಳು ಸಂತೋಷಿಸಿ ದೇವತೆಗಳಿಗೆಲ್ಲ ನಮಸ್ಕಾರ ಮಾಡಿದ್ಲು. ಆಗ ದೇವತೆಗಳು, ಇದೇನು ಮಾಯೆಯಮ್ಮ, ನೀನಾರು? ನಾವಿಲ್ಲಿ ನಮ್ಮ ಒಡೆಯನನ್ನು ಅರಸಿ ಬಂದಿದ್ದೀವಿ, ನೀನು ಎದುರಾದೆ. ಆದರೆ ಪ್ರಾಣಿ ರೂಪದಲ್ಲಿದ್ದ ನಿನ್ನನ್ನು ಕಟ್ಟಿ ಹಾಕೋದಕ್ಕೆ ನೋಡಿದ್ವಿ, ಆಗಲಿಲ್ಲ. ಈಗ ಸ್ನಾನ ಮಾಡಿಸಿದ ಮೇಲೆ ನೀನು ಜಗದೇಕ ಸುಂದರಿಯಾಗಿ ರೂಪಾಂತರಗೊಂಡಿರುವೆ. ದಯಮಾಡಿ ನಿನ್ನ ಚರಿತ್ರೆಯನ್ನು ತಿಳಿಸು ಅಂತ ಕೇಳಿದ್ರು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಮುಂದಿನ ಅಧ್ಯಾಯದಲ್ಲಿ ಇಂದ್ರನ ದೇವತೆಗಳು ಹುಡುಕಿದ ಬಗ್ಗೆ, ಅವನ ಪಾಪ ವಿಮೋಚನೆಯ ಬಗ್ಗೆ ಹೇಳ್ತೀನಿ. ಧನ್ಯವಾದಗಳು.